ಉಪ್ಪಿನಕಾಯಿ ಹಾಡು ಕೇಳಿ ಬಲು ರುಚಿ, ತಪ್ಪದೆ ನೀವು ತಿಂದು ನೋಡಿ ಅದರ ರುಚಿ, ತಪ್ಪದೆ ನೀವು ತಿಂದು ನೋಡಿ ಅದರ ರುಚಿ ಅಂತ ನಾನು ಯಾಕೆ ಹೇಳ್ತೇನೆ ಗೊತ್ತುಂಟಾ? ಈ ಉಪ್ಪಿನಕಾಯಿ ಇದೆಯಲ್ಲ, ಅದರದ್ದು ಒಂದು ಖುಷಿಯೇ ಖುಷಿ. ಅದಕ್ಕೆ ಈ ಹಾಡನ್ನು ನನ್ನ ಮೊಮ್ಮಗಳು ಆದ್ಯ ಹಾಡ್ತಾ ಇದ್ಲು ಅಂಗಳದಲ್ಲಿ. ಅವಳಿಗೇನು ಗೊತ್ತಿಲ್ಲ, ಉಪ್ಪಿನಕಾಯ್ದ ಕತೆ ಏನು ಗೊತ್ತಿಲ್ಲ. ಅಷ್ಟೊತ್ತಿಗೆ ನನ್ನ ಇನ್ನೊಬ್ಬಳು ಮೊಮ್ಮಗಳು ಬಂದ್ಲು. ಅವಳೇನು ಹೇಳಿದ್ಲು, ಅಪ್ಪೆ ಮಡಿ ಉಪ್ಪಿನಕಾಯಿ ಗೊತ್ತೇನೋ, ಅಮಟೆ ಮಿಡಿ ಉಪ್ಪಿನಕಾಯಿ ತಿಂದಿದ್ದೇನೋ ಅಂತ ಹೇಳಿದ್ರು. ಅವರಿಬ್ಬರು ಸೇರ್ಕೊಂಡು ಅಂಗಳದಲ್ಲಿ ಹಾಡು ಹೇಳ್ಕೊಂಡು, ಉಪ್ಪಿನಕಾಯಿ ಹಾಡು ಹೇಳ್ಕೊಂಡು ಕುಣಿತಾ ಇದ್ದಾಗ ನನ್ನ ಸೊಸೆ ಮಗಳು ಎಲ್ಲ ಬೊಬ್ಬೆ ಹೊಡೆದ್ರು, ಎಂಥದ್ದಿದು ಅಂಗಳ ಪುಡಿ ಆಗೋ ಹಾಗೆ ಎಂತ ನಿಮ್ದು ಹಾಡು ಅಂತೇಳಿ. ನನಗೆ ಮಾತ್ರ ಖುಷಿಯೋ ಖುಷಿ. ಯಾಕೆ ಗೊತ್ತುಂಟಾ? ಆ ಉಪ್ಪಿನಕಾಯಿ ಮಾಡುವ ಒಂದು ಇದುಂಟಲ್ಲ ಗಮ್ಮತ್ತು, ಅದು ಬಾಲ್ಯದಲ್ಲಿ ನಾವು ಅನುಭವಿಸಿದ್ದು ನನ್ನ ಕಣ್ಣೆದುರು ಬಂತು. ನಾವು ಕೂಡ ಇದೇ ರೀತಿ ಉಪ್ಪಿನಕಾಯಿ ಹಾಡು ಕೇಳ್ಕೊಂಡು ಹಾಡಿಕೊಂಡು ಇದ್ದವರು. ಯಾಕೆಂದರೆ ಆ ಒಂದು ಉಪ್ಪಿನಕಾಯಿ ಆ ನರ್ತನ ಎಂಥ ಒಂದು ರುಚಿ ಕೊಡ್ತದೆ. ಉಪ್ಪಿನಕಾಯಿ ಅಂದರೆ ಸಾಕಲ್ವಾ? ಯಾಕೆಂದರೆ ಉಪ್ಪಿನಕಾಯಿ ಒಂದಿದ್ರೆ ಏನು, ಗಂಜಿ ಉಪ್ಪಿನಕಾಯಿ ಎರಡಿದ್ರೆ ಮನುಷ್ಯ ಬಹಳ ಖುಷಿಯಲ್ಲಿ ಜೀವನ ಮಾಡ್ತಾನೆ ಅಂತ ಹೇಳ್ತಾರೆ. ಅದೇ ರೀತಿ ಆ ಒಂದು ಉಪ್ಪಿನಕಾಯಿಯ ಈ ಹಾಡು ನನಗೆ ತಟ್ಟನೆ ಏನು ಮಾಡಿತು, ನನ್ನ ಬಾಲ್ಯದ ಕಡೆಗೆ ಎಳೆದೊಯ್ತು. ನನ್ನ ಅಪ್ಪನ ಮನೆಯ ಒಂದು ಆಕರ್ಷಣೆಯ ಹಾಗೆ, ನನ್ನ ಮಲೆನಾಡಿನ ಎದೆ ಹಾಗೆ, ಏನು ಆರಂಕುಸವಿಟ್ಟಡು ನೆನೆಯುವುದೆನ್ನ ಮನಂ ಬನವಾಸಿ ದೇಶಮನ್ನಂತೆ ಯಾರು ಪಂಪ. ಆದರೆ ನನಗೂ ಕೂಡ ಅದಷ್ಟೇ ಒಂದು ಪ್ರೀತಿ ನಮ್ಮ ಮಲೆನಾಡಿನ ಕಳಸದ ಮೇಲೆ. ಯಾರು ಏನೇ ಹೇಳಿದ್ರು, ಯಾವುದೇ ವಿಷಯಕ್ಕೆ ಹೋದರೂ ಕೂಡಲೇ ಹೋಗೋದು ಮನಸ್ಸು ಹೆತ್ತ ಅಥವಾ ತವರೂರಿನತ್ತ. ಆದ್ದರಿಂದ ಆಗ ನನ್ನ ಮಾವಿನ ಮಿಡಿಯ ಒಂದು ಉಪ್ಪಿನಕಾಯಿಯ ಗಮ್ಮತ್ತು ಯಾವ ರೀತಿ ಇತ್ತು ಗೊತ್ತುಂಟ? ಉಪ್ಪಿನಕಾಯಿ ಕೂಡ ಒಂದೇ ರೀತಿಯಲ್ಲ, ಬೇರೆ ಬೇರೆ ರೀತಿಯ ಉಪ್ಪಿನಕಾಯಿ ಹಾಕ್ತಾರೆ. ಈಗಾಗಲೇ ಮಕ್ಕಳು ಹಾಡ್ತಾ ಇದ್ದಾರಲ್ಲ, ಯಾವುದೋ ಒಂದು ಉಪ್ಪಿನಕಾಯ್ದು ಅಮಟೆ ಮಿಡಿ, ಆಮೇಲೊಂದು ಅಪ್ಪೆ ಮಿಡಿ, ಹಾಗೆ ಯಾವ್ದ್ಯಾವ್ದೆಲ್ಲ ಲಿಂಬೆಕಾಯಿ ಉಪ್ಪಿನಕಾಯಿ ಉಂಟು, ಮಾವಿನ ಮಿಡಿ ಉಪ್ಪಿನಕಾಯಿ, ಏನಾದರೂ ಆಗುತ್ತೆ. ಈಗೀಗಂತೂ ಎಲ್ಲ ತರಕಾರಿ ಹಾಕಿ ಉಪ್ಪಿನಕಾಯಿ ಮಾಡ್ತಾರೆ ಅಲ್ವಾ? ಆದರೆ ಆ ಕಾಲ ನಮ್ಮ ಬಾಲ್ಯದಲ್ಲಿ ಹಾಗಲ್ಲ. ಆ ಒಂದು ಉಪ್ಪಿನಕಾಯಿ ಕಥೆಯೇ ಬೇರೆ ರೀತಿ ಇತ್ತು. ನಮ್ಮ ಆಳು ಮಕ್ಕಳೇನು ಮಾಡ್ತಾಯಿದ್ರು, ನಮ್ಮದು ದೊಡ್ಡ ಗದ್ದೆ ತೋಟ ಎಲ್ಲ ಇತ್ತು, ಅಲ್ಲಲ್ಲಿ ಮಾವಿನ ಮರಗಳು, ಏನು ಒಂದು ಯಾವುದು ಗಿಳಿಮೂತಿ ಮಾವಿನಕಾಯಿ ಅಂತ, ಮತ್ತೊಂದು ಸಣ್ಣದು ಅದಕ್ಕೆ ಚಿಟಕನ ಮಾವಿನಕಾಯಿ ಅಂತ ಹೇಳ್ತಾರೆ, ಮತ್ತೊಂದು ದಿಂಡಗ. ಆ ದಿಂಡಗ ಅನ್ನುವಂಥದ್ದು ಉದ್ದ, ಇಷ್ಟುದ್ದ ಮಾವಿನಕಾಯಿ, ತುದಿಯಲ್ಲಿ ಒಂದು ಚೂರು ಕೊಕ್ಕು. ಆದರೆ ಆ ಮಾವಿನಕಾಯಿ ಗೊರಟಿಲ್ಲ, ಬಹಳ ಒಂದು ಹೇಗೆ ನೀವು ಇದು ತೋತಾಪುರಿ ಅಂತೀರಲ್ಲ, ಅದೇ ರೀತಿಯ ಜಾತಿಯಲ್ಲಿಯೇ ಸಪೂರ ಉದ್ದ ಇರುವಂಥ ಮಾವಿನಕಾಯಿ ಒಂದು. ಅದರದ್ದು ಸಣ್ಣ ಮಿಡಿ, ಸಾಧಾರಣ ನಮ್ಮ ಬೆರಳುದ್ದಕ್ಕಿಂತ ಆದರೂ ಕೂಡ ಅದು ಬೆಳೆದಿರುವುದಿಲ್ಲ. ಮತ್ತಿನ್ನೊಂದು ಯಾವುದು ಗಿಳಿಮೂತಿ ಹೇಳಿದ್ನಲ್ಲ, ಉದ್ದ, ಅದಕ್ಕೊಂದು ಕೊಕ್ಕಿದ್ದಾಗಿರ್ತದೆ, ಗಿಳಿಯ ಕೊಕ್ಕಿನ ಹಾಗೆ. ಮತ್ತು ಇನ್ನೊಂದು ಸಣ್ಣದು ಚಿಟಕ ಅಂತ ಅದು. ಅದು ಉಪ್ಪಿನಕಾಯಿಗಿಂತ ಹೆಚ್ಚಾಗಿ ನಮ್ಗೆ ಖುಷಿ ಆಗ್ತಾ ಇದ್ದದ್ದು ಮಾವಿನ ಹಣ್ಣು ತಿನ್ನಲಿಕ್ಕೆ. ಅದು ಕಾಟು ಮಾವು ಅಂತ ನಾವು ಹೇಳ್ತೇವಲ್ಲ, ಅಂತಹ ಒಂದು ಮಾವಿನ ಮಿಡಿ. ಈ ಉಪ್ಪಿನಕಾಯಿಗಳ ಮಿಡಿಗಳನ್ನೆಲ್ಲ ನಮ್ಮ ಕೆಲಸದವರು, ಮೊದಲೆಲ್ಲ ರಾಮ ಬರ್ತಿದ್ದ ಮರ ಹತ್ತಲಿಕ್ಕೆ, ಲಿಂಗಪ್ಪ ಬರ್ತಿದ್ದ, ಅವರೆಲ್ಲರೂ ಏನು ಮಾಡ್ತಾಯಿದ್ರು, ದೊಡ್ಡ ದೊಡ್ಡ ಮೂಟೆಗಳಲ್ಲಿ ಮಿಡಿಗಳನ್ನು ಕೊಯ್ದು ತಗೊಂಡು ಬರ್ತಿದ್ರು. ತಗೊಂಡು ಬಂದು ಅಂಗಳದಲ್ಲಿ ದೊಡ್ಡ ಚಾಪೆ ಮೇಲೆ ಹಾಕಿಬಿಡ್ತಿದ್ರು. ಆ ಚಾಪೆ ಮೇಲೆ ಹಾಕಿದಂಥ ಮಾವಿನ ಮಿಡಿಯನ್ನು ಸ್ವಚ್ಛಗೊಳಿಸೋದುಂಟಲ್ಲ, ಅದೇ ಒಂದು ರೀತಿಯ ಖುಷಿ. ನಮ್ಮಮ್ಮ ಹೇಳ್ತಿದ್ರು, ಎಲ್ಲ ಅದರದ್ದು ಮಿಡಿದು ಸೊನೆ ಹೋಗೋ ಹಾಗೆ ಇದು ಇಷ್ಟು ಸ್ವಲ್ಪ ಬಿಟ್ಟು ತೊಟ್ಟು ಬಿಟ್ಟು ಅದನ್ನು ಮುರಿಯಿರಿ ಅಂತ. ಸರಿ, ನಾವೆಲ್ಲ ಅಲ್ಲಿ ಕೂತ್ಕೊಂಡು ಏನು ಮಾಡೋದು, ಆ ಮಾವಿನ ಸೊನೆ ಹೀಗೆ ಮುರಿದು ಕೂಡಲೇ ಏನಾಗುತ್ತೆ ಗೊತ್ತಾ, ತೊಟ್ಟು ಮುರಿದು ಕೂಡಲೇ ಪಿಚಕಾರಿ ಹಾಗೆ ಸೊನೆ ಮುಂದೆ ಹೋಗ್ತದೆ. ನಾವು ಅದರಲ್ಲೂ ಹಠ ನಮಗೆ, ಒಬ್ಬರ ಮೈಗೆ ಒಬ್ಬರು ಇದರ ಒಂದು ಸೊನೆಯನ್ನು ಹಾಕೋದು. ಆದರೆ ಆ ಸೊನೆ ಎಷ್ಟು ತೀಕ್ಷ್ಣವಾಗಿರ್ತಿತ್ತಂದರೆ ಆ ಭಾಗದಲ್ಲಿ ಸುಟ್ಟ ಹಾಗೆ ಕಪ್ಪಾಗ್ತಾ ಇತ್ತು. ಅದನ್ನು ನೋಡಿ ನಮ್ಮಮ್ಮ ಬೈತಾ ಇರ್ತಿದ್ರು. ಇಂತಹ ಒಂದು ನಮ್ಮದು ಜಗಳ, ಒಬ್ಬರು ಇದು ಮಾಡೋದು, ಒಬ್ಬರು ಮೈಗೊಬ್ಬರು ಹಾಕೋದು, ಒಬ್ಬರು ಕೆಲವೊಮ್ಮೆ ಕಣ್ಣಿಗೆ ಬಿದ್ದದ್ದು ಉಂಟು. ಸರಿ, ಆ ಥರ ಮಾಡಿ ಮಾಡಿ ಮತ್ತೆ ಜಗಳ ನಮ್ಮದು. ಜಗಳ, ನಾವೊಂದು ಐದಾರು ಮಕ್ಕಳ, ನಮ್ಮಮ್ಮನ ಸಣ್ಣ ಸಣ್ಣ ಮಕ್ಕಳೆಲ್ಲ ನಾವು ಜಗಳ ಹೋಗ್ತಿತ್ತು. ಎಲ್ಲಿಗೆ? ಹೈಕೋರ್ಟಿಗೆ ಆಗೋದಿಲ್ಲ, ಸುಪ್ರೀಂ ಕೋರ್ಟಿಗೆ ಹೋಗ್ಬೇಕದು. ಯಾರದು ಸುಪ್ರೀಂ ಕೋರ್ಟು? ನಮ್ಮಮ್ಮಂದು. ಸೀದಾ ನಮ್ಮದು ಅಡಿಗೆ ಮನೆಗೆ ಹೋಗ್ತಿತ್ತು ಜಗಳ ತಗೊಂಡು. ಜಗಳ ತಗೊಂಡು ಹೋದ ಕೂಡಲೇ ನಮ್ಮಮ್ಮ ಇಬ್ಬರದ್ದು ಕೇಳ್ಕೊಳ್ತಿದ್ಲು ಏನಾಯಿತು ಅನ್ನೋದನ್ನು. ಈಗಿನ ಇವರ ಹಾಗೆ ಜಡ್ಜ್ಗಳ ಹಾಗೆ ಸಾಕ್ಷಿ ಯಾವುದು ಜಾಸ್ತಿ ಉಂಟೋ ಅದಕ್ಕೆ ತೀರ್ಪು ಕೊಡ್ತಿರ್ಲಿಲ್ಲ ನಮ್ಮಮ್ಮ. ನಮ್ಮಮ್ಮನ ತೀರ್ಪೇ ಬೇರೆ ರೀತಿ. ಇಬ್ಬರನ್ನು ಎರಡನ್ನು ಕೇಳಿಸ್ಕೊಂಡು ಒಳ್ಳೆ ಶಿಕ್ಷೆ ಕೊಡ್ತಿದ್ಲು. ಯಾವುದು ಗೊತ್ತುಂಟ? ಹುಣಸೆ ಬರಲು ಅಡರೊಂದು ಇಷ್ಟುದದು ತಗೊಂಡು ಪಟಾರ ಅಂತ ಇಬ್ಬರಿಗೂ ಕೊಟ್ಟು ಹೋಗಿ ಪುನಃ ಇದು ಮಾವಿನ ಮಿಡಿ ಆರಿಸಿ ಅಂತ ಹೇಳ್ಬಿಡ್ತಿದ್ಲು. ನಮಗೆ ಕುಯ್ಯೋ ಮುರ್ರೋ ಅಂತೇಳಿ ಹೋಗುವಾಗ ಏನು ಭಾರಿ ಗತ್ತಿನಲ್ಲಿ ನಾವು ಯಾವುದೋ ಒಂದು ದೊಡ್ಡ ಇದರ ಹಾಗೆ ಹೋಗಿ ಏನು ನಮಗೆ ಅಡುಗೆ ಮನೆಗೆ ಹೋಗುವಾಗ ನಮಗೆ ಜಯ ಸಿಗ್ತದೆ ಅಂತ ಇಬ್ಬರೊಳಗು. ಆಮೇಲೆ ಅಲ್ಲಿಂದ ಪೆಟ್ಟು ತಿಂದ ನಾಯಿ ಮರಿಗಳಾಗೆ ಬಾಲ ಮುದುರ್ಕೊಂಡು ಬರೋ ಹಾಗೆ ನಾವು ಬಂದು ಚಾಪೆ ಮೇಲೆ ಕೂತ್ಕೊಂಡು ಮತ್ತೆ ಕ್ಲೀನ್ ಮಾಡ್ತಾ ಇದ್ದೀವಿ. ಇದು ನಮ್ಮ ಬಾಲ್ಯದಲ್ಲಿ ಮಿಡಿಯನ್ನು ನಾವು ಕ್ಲೀನ್ ಮಾಡ್ತಾ ಇದ್ದದ್ದು. ಮಿಡಿ ಕ್ಲೀನ್ ಮಾಡಿದ ನಂತರ ನಮ್ಮಮ್ಮ ಬರ್ತಿದ್ರು. ಅಷ್ಟೊತ್ತಿಗೆ ಅವ್ರದ್ದು ಅಡಿಗೆ ಕೆಲಸ ಎಲ್ಲ ಆಗಿರ್ತಿತ್ತು. ಬಂದು ಕೂತ್ಕೊಂಡು ಎಲ್ಲ ದೊಡ್ಡ ಮಿಡಿ ಬೇರೆ, ಸಣ್ಣ ಮಿಡಿ ಬೇರೆ, ಪೂರ್ತಿ ಸಣ್ಣ ಮಿಡಿ ಬೇರೆ, ಮೂರು ಭಾಗ ಮಾಡಿ ಆ ದೊಡ್ಡ ಮಿಡಿಯನ್ನು ಒಂದು ಭರಣಿಯಲ್ಲಿ, ಸಣ್ಣ ಮಿಡಿಗಳನ್ನು ಮತ್ತೊಂದು, ಪೂರ್ತಿ ಸಣ್ಣದು ಇನ್ನೊಂದು. ಯಾಕೆ ಅಂದರೆ ಅದು ಉಪ್ಪು ಹೀರಿಕೊಳ್ಳುವ ಇದಿದೆಯಲ್ಲ, ಇದು ಅದರ ಒಂದು ಸಾಮರ್ಥ್ಯ ಅದು ಬೇರೆ ಬೇರೆ ಇರ್ತದೆ. ಅದಕ್ಕೋಸ್ಕರ ಮೂರಲ್ಲಾಗ್ತದೆ. ಇನ್ನು ಒಂದು ವೇಳೆ ಪೆಟ್ಟಾಗಿದ್ದರೆ ಅದನ್ನು ತುಂಡು ಮಾಡಿ ಕಡಿ ಉಪ್ಪಿನಕಾಯಿ ಅಂತ ಅದನ್ನು ಸ್ವಲ್ಪ ಒಂದು 15 ದಿನ ತಿಂಗಳಿಗೆ ಬಳಸಲಿಕ್ಕಾಗೋ ಉಪ್ಪಿನಕಾಯಿ ಮಾಡ್ತಿದ್ರು. ಇದು ನಮ್ಮಮ್ಮನ ಒಂದು ಕೈ ಚಳಕ ಅಂತ ಹೇಳ್ಬೋದು. ಅದರಲ್ಲಿಯೂ ಕೂಡ ಆ ಕಾಲದಲ್ಲಿ ನಮ್ಮಮ್ಮನ ಕೈಯ ಉಪ್ಪಿನಕಾಯಿ ತೊಗೊಂಡು ಹೋಗದೆ ಇದ್ದವರು ಬಹುಶಃ ಯಾರೂ ಇಲ್ಲ. ಅಮ್ಮ ಅದ್ಭುತವಾಗಿ ಅಡುಗೆಯ ಪ್ರವೀಣೆ. ಅದರಲ್ಲೂ ಉಪ್ಪಿನಕಾಯಿ ಹಾಕಿದ್ರಂದರೆ 3 ವರ್ಷ ಆದರೂ ಉಪ್ಪಿನಕಾಯಿ ಹಾಳಾಗ್ತಾ ಇರಲಿಲ್ಲ. ಅದಕ್ಕೋಸ್ಕರ ಎಲ್ಲರೂ ಕೂಡ ಬಂದವರು ನಾಗಮ್ಮತ್ತೆ ನಂಗೊಂದು ಸ್ವಲ್ಪ ಉಪ್ಪಿನಕಾಯಿ, ನಂಗೊಂದು ಸ್ವಲ್ಪ ಉಪ್ಪಿನಕಾಯಿ ಅಂತ ಕೇಳ್ತಿದ್ರು. ನಮ್ಮಮ್ಮ ನಾಗಮ್ಮ ಬಹಳ ಉದಾರ ಹೃದಯದಿಂದ ಎಲ್ಲರಿಗೂ ಕೊಡ್ತಿದ್ರು. ಅವರ ತಂಗಿ, ಅತ್ತಿ, ನಾದಿನಿಯರು, ಅತ್ತಿಗೆಯರು, ಅಣ್ಣನ ಮನೆಯವರು ಯಾರೇ ಬರಲಿ ಅಮ್ಮ ಇಲ್ಲ ಅಂತ ಹೇಳ್ತಿರ್ಲಿಲ್ಲ. ಅಂತಹ ಒಂದು ಅಮ್ಮನ ಧಾರಾಳತನ. ಹೀಗೆ ಈ ಒಂದು ಹಾಡು ಹೇಳಿದ್ರಲ್ಲ, ಏನು ಅಪ್ಪೆ ಮಿಡಿ ಉಪ್ಪಿನಕಾಯಿ ಅಂತ. ಈ ಅಪ್ಪೆ ಮಿಡಿ ಉಪ್ಪಿನಕಾಯಿ ಕಳಸದಲ್ಲಿಲ್ಲ. ಸರಿ, ಅಪ್ಪೆ ಮಿಡಿ ಉಪ್ಪಿನಕಾಯಿ ಕತೆ ಕೇಳುವಾಗ ನನಗೆ ಶ್ರೀಧರಣ್ಣನ ನೆನಪಾಗ್ತದೆ. ಶ್ರೀಧರಣ್ಣ ಅಂದರೆ ಸಾಗರದವನವನು, ಅವನು ದೊಡ್ಡಮ್ಮನ ಕಡೆ ಸಂಬಂಧ. ಒಂದು ದಿನ ಎಲ್ಲ ಉಪ್ಪಿನಕಾಯಿದೆಲ್ಲ ಹೇಳ್ತಿದ್ರು, ಮಾತಾಡ್ತಾ ಕೂತ್ಕೊಂಡಿದ್ದು. ಆಗ ಎಲ್ಲರೂ ಹೇಳಿದ್ರು ಉಪ್ಪಿನಕಾಯಿ ಆ ಥರ ಉಪ್ಪಿನಕಾಯಿ ರುಚಿ, ಈ ಥರ ಉಪ್ಪಿನಕಾಯಿ ರುಚಿ ಅಂತ. ಅಷ್ಟೊತ್ತಿಗೆ ಅವನು ಹೇಳಿದ, ಅಯ್ಯೋ ಅದೇನು ಮಹಾ ಅಪ್ಪೆ ಮಿಡಿ ನಾನು ಹಾಕ್ತೇನೆ ಬೇಕಾದರೆ ಅಂದ. ನಮ್ಗೆಲ್ರಿಗಾಯ್ತು, ಹೌದಾ ಮಾರಾಯ ನೀನು ಉಪ್ಪಿನಕಾಯಿ ಹಾಕ್ತೀಯಾ ಹೇಗೆ? ಅದ್ದ ಮೊದಲಿಗೆ ಅಪ್ಪೆ ಮಿಡಿ ತರೋದು ತಂದು, ಮತ್ತೆ ಗೊತ್ತಿಲ್ಲ ನನಗೆ, ಆಮೇಲೆ ಏನು ಮಾಡ್ತಾರೆ ಗೊತ್ತಿಲ್ಲ ನೋಡಿ. ಅಂತ ಒಂದು ಹುಡುಗ ಪೆದ್ದ, ಅವ್ನು ದೊಡ್ಡದಾಗಿ ಉಪ್ಪಿನಕಾಯಿ ಹಾಕ್ತೇನೆ ಅಂತ ಹೇಳಿದ. ಹೀಗೆ ಆ ಒಂದೊಂದು ಉಪ್ಪಿನಕಾಯಿಯಲ್ಲಿ ಇದರಲ್ಲೂ ನಮಗೆ ಒಂದೊಂದು ಪರಿಮಳ ಅಥವಾ ಒಂದು ನೆನಪು ಉಳಿತದೆ. ಈ ಮಕ್ಕಳು ನೋಡಿ ಅಂಗಳದಲ್ಲಿ ಹಾಡ್ತಿದ್ದಾರಲ್ಲ, ಅದನ್ನು ಕೇಳ್ತಾ ಇದ್ದಾಗ ನನಗೆ ತುಂಬ ಸಂತೋಷ ಆಗ್ತದೆ. ಅಪ್ಪೆ ಮಿಡಿ ಉಪ್ಪಿನಕಾಯಿ ಒಮ್ಮೆ ನೀವು ಕೂಡ ಚಪ್ಪರಿಸಿ ನೋಡಿ. ಅಮಟೆಕಾಯಿ ಉಪ್ಪಿನಕಾಯಿ ಅದನ್ನು ಚಪ್ಪರಿಸಿ ನೋಡಿ. ಯಾಕೆ ಗೊತ್ತುಂಟ, ಅಮಟೆ ಯಾವುದು ಇಲ್ಲದೆ ಇದ್ದಾಗ ಅಮಟೆ ಮಿಡಿ ಉಪ್ಪಿನಕಾಯಿ, ಆ ಉಪ್ಪಿನಕಾಯಿ ಕೂಡ ರುಚಿ ಆಗ್ತದೆ. ದೊಡ್ಡದಲ್ಲ, ಸಣ್ಣ ಮಿಡಿ ಉಪ್ಪಿನಕಾಯಿ. ಇಂತಹ ಒಂದು ಉಪ್ಪಿನಕಾಯಿ ಕತೆ ಕೇಳಿದ ನಿಮ್ಮೆಲ್ಲರಿಗೂ ಹೃತ್ಪೂರ್ವಕ ವಂದನೆಗಳು.